ಅಂಜನ ತುಲಾ ರಾಶಿಯ ಫೆಬ್ರವರಿ ತಿಂಗಳ ಒಂದು ರಾಶಿ ಭವಿಷ್ಯ ಏನಿದೆ ಎಂಬುದನ್ನು ನೋಡೋಣ ಬನ್ನಿ. ನೋಡಿ, ಅನಿರೀಕ್ಷಿತವಾದಂತಹ ಧನಲಾಭ, ಕಂಡ ಕನಸುಗಳೆಲ್ಲ ನಿಜವಾಗಿಯೂ ಸುಖ, ಶಾಂತಿ, ಆಶ್ಚರ್ಯ. ಮತ್ತು ವಿಶೇಷವಾಗಿ ಓಂ ನಮೋ ಲಕ್ಷ್ಮೀನಾರಾಯಣಾಯ ನಮಃ ಎಂದು ಕಮೆಂಟ್ ಮಾಡಿ, ನಿಮಗೆ ತುಲಾರಾಶಿಯವರಿಗೆ ಅದೃಷ್ಟ ಪ್ರಾಪ್ತಿ ಉಂಟಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಮತ್ತು ಈ ವಿಡಿಯೋಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಎಲ್ಲರೊಟ್ಟಿಗೂ ಶೇರನ್ನು ಮಾಡಿ. ನೋಡಿ, ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೊಬೇಕಂದ್ರೆ ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿ ವೀಕ್ಷಕರೇ, ಕೊನೆ ತನಕ ನೋಡಿ. ತುಲಾರಾಶಿಯವರು ನೋಡಿ, ತುಲಾರಾಶಿಯವರು ಈ ತಿಂಗಳಿನಲ್ಲಿ ಯಾವತ್ತಿಗೂ ಕೂಡ ಅಷ್ಟೇ ನೀವು ಮೃದು ಸ್ವಭಾವದವರು ಮತ್ತು ಯಾವತ್ತಿಗೂ ಕೂಡ ಅಷ್ಟೇ ಸೂಕ್ಷ್ಮವಾಗಿರ್ತಕ್ಕಂಥ ವ್ಯಕ್ತಿಗಳು ಮತ್ತು ನಿಮ್ಮ ಮಾತು, ನಿಮ್ಮ ನಡೆ ನುಡಿ ನೇರವಿದ್ದರೂ ಕೂಡ ಆದರೆ ಇನ್ನೊಬ್ಬರಿಗೆ ತೊಂದರೆ ಮಾಡುವಂಥ ವ್ಯಕ್ತಿತ್ವ ನಿಮ್ಮದಲ್ಲ. ಮತ್ತು ವಿಶೇಷವಾಗಿ ನೀವು ಯಾರೊಂದಿಗೂ ಕೂಡ ನಿಮ್ಮ ಕಷ್ಟಗಳನ್ನ ಹಂಚಿಕೊಳ್ಳಕ್ಕೆ ಇಷ್ಟವನ್ನು ಪಡೆದೇ ಇರತಕ್ಕಂಥ ವ್ಯಕ್ತಿಗಳು ಈ ತಿಂಗಳಿನಲ್ಲಿ ನೀವು. ಮತ್ತು ಮಾನಸಿಕ ಮನೋಬಲ ಶಕ್ತಿ ಹೆಚ್ಚಾಗಿರ್ತದೆ. ಬಹಳ ಗಟ್ಟಿಯಾದಂಥ ವ್ಯಕ್ತಿತ್ವ ನಿಮ್ಮದು, ಬಹಳ ಗಟ್ಟಿಯಾಗಿ ಮಾತನಾಡುವಂಥ ವ್ಯಕ್ತಿತ್ವ ನಿಮ್ಮದು ಈ ತಿಂಗಳಿನಲ್ಲಿ. ಮತ್ತು ನೀವು ಏನೇ ಮಾತಾಡಿದ್ರು ನೇರವಾಗಿ ಮಾತಾಡ್ತೀರಾ, ಹಾಗಾಗಿ ಹೊರಗಂದು ಒಳಗಂದು ಮಾತಾಡೋದಿಲ್ಲ. ಹಾಗಾಗಿ ಈ ತಿಂಗಳು ಹಾಗೆ ಮಾತಾಡೋದ್ರಿಂದ ನಿಮ್ಗೇನಾಗುತ್ತೆ, ಹೆಚ್ಚು ಶತ್ರುಗಳು ಹುಟ್ಟಿಕೊಳ್ಳುವಂಥ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಅದರಿಂದ ನೀವು ಎಲ್ಲರನ್ನೂ ಕೂಡ ನಿಮ್ಮ ನಿಮ್ಮ ಮೇಲೆ ಇಲ್ಲದ ಸಲ್ಲದ ಆರೋಪವನ್ನು ಹೊರಿಸುವಂಥ ವ್ಯಕ್ತಿಗಳು ಬಹಳಷ್ಟು ಇರ್ತಾರೆ. ಹಾಗಾಗಿ ಮೊದಲನೆಯದಾಗಿ ಏನಪ್ಪ ಅಂತ ಹೇಳಿದ್ರೆ, ಮೊದಲನೆಯದಾಗಿ ನಿಮ್ಮ ಉದ್ಯೋಗದಲ್ಲಿ ನೋಡಿದಾಗ ವಿಶೇಷವಾಗಿ ನಿಮ್ಮ ಉದ್ಯೋಗದಲ್ಲಿ ಸಾಕಷ್ಟು ರೀತಿಯಾದಂಥ ಲಾಭಕರವಾಗಿದೆ. ಮತ್ತು ನೀವು ಉದ್ಯೋಗಿಗಳಾಗಿದ್ದರೆ, ಸರ್ಕಾರಿ ನೌಕರರಾಗಿದ್ದರೆ ನಿಮಗೆ ಯಾವುದು ಪೆಂಡಿಂಗ್ ಕೆಲಸಗಳೆಲ್ಲ ಉಳ್ಕೊಂಡಿರುತ್ತಲ್ಲ, ಅದೆಲ್ಲವೂ ಕೂಡ ಈ ತಿಂಗಳಿನಲ್ಲಿ ಪೂರ್ಣವಾಗಿ ಆಗುತ್ತೆ. ಯಾರು ಲೆಕ್ಕಕ್ಕೆ ಸಂಬಂಧಪಟ್ಟಂತಹ ವಾಣಿಜ್ಯ ವಿಭಾಗದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ನಿಮ್ಮ ಕೆಲಸವು ಸರಾಗವಾಗಿ ಸಾಗುತ್ತೆ. ಯಾವುದೇ ರೀತಿಯಲ್ಲಿ ಅಡೆತಡೆಗಳಿಲ್ಲದೆ ನಿಮಗೆ ವಿಶೇಷವಾಗಿ ಮನಸ್ಸಿಗೆ ಶಾಂತಿಯಿಂದ, ಮನಸ್ಸನ್ನು ಶಾಂತಿಯನ್ನು ಮಾಡಿಕೊಂಡು ನೀವು ಕೆಲಸವನ್ನು ಮಾಡುವಂಥ ವ್ಯಕ್ತಿತ್ವ ಕೂಡ ನಿಮ್ಮಲ್ಲಿ ಈ ತಿಂಗಳಿನಲ್ಲಿ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ನೋಡೋದಾದರೆ ಸ್ವಲ್ಪ ಈ ಪೊಲೀಸ್ ಇಲಾಖೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಸ್ವಲ್ಪ ಸಾಕಷ್ಟು ರೀತಿಯಾದಂಥ ಒತ್ತಡಗಳು ಬಂದರೂ ಕೂಡ ಆ ಕೆಲಸವನ್ನು ಬಹಳಷ್ಟು ಇಷ್ಟಪಟ್ಟು ಮಾಡಿ ಅದನ್ನು ಪೂರ್ಣವಾಗಿ ಮಾಡುವಂಥ ವ್ಯಕ್ತಿತ್ವ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಮತ್ತು ಕೆಲಸದಲ್ಲಿ ಉತ್ತಮ ನಾಯಕತ್ವವನ್ನು ಹೊಂದಿರತಕ್ಕಂಥ ವ್ಯಕ್ತಿಗಳು ಆಗಿರ್ತೀರ. ಹಾಗಾಗಿ ನೀವು 4 ಜನಕ್ಕೆ ನಿಮ್ಮ ಕಾಲ್ ಕೆಳಗಡೆ ಕೆಲಸ ಮಾಡ್ತಾ ಇದ್ದರೆ ಅವರಿಗೆ ಒಂದು ಒಳ್ಳೆಯ ನಾಯಕತ್ವ ನೀವು ವಹಿಸ್ಕೋತೀರಾ. ಮತ್ತು ನಿಮಗೆ ಕೆಲಸ ಸ್ಥಳದಲ್ಲಿ ಬಹಳಷ್ಟು ಜವಾಬ್ದಾರಿಯು ಕೂಡ ಹೆಚ್ಚಾಗುವಂಥ ಸಾಧ್ಯತೆ ಇದೆ. ಬಹಳಷ್ಟು ಜವಾಬ್ದಾರಿಗಳು ಕೂಡ ಹೆಚ್ಚಾಗಿ ಬರುವಂಥ ಸಾಧ್ಯತೆಯು ಕೂಡ ಇದೆ. ಮತ್ತು ಸ್ವಲ್ಪ ನೀವಿರ್ತಕ್ಕಂತಹ ಹುದ್ದೆಗಿಂತ ಇನ್ನೊಂದು ಹುದ್ದೆಗೆ ಸ್ವಲ್ಪ ಪ್ರಮೋಷನ್ಸ್ಗಳು ಸಿಗುವಂತಹ ಸಾಧ್ಯತೆಯು ಕೂಡ ಫೆಬ್ರವರಿ ತಿಂಗಳಿನಲ್ಲಿ ಇರ್ತಕ್ಕಂಥದ್ದು. ಫೆಬ್ರವರಿ ತಿಂಗಳಿನಲ್ಲಿ ಉದ್ಯೋಗಿಗಳಿಗೆ ಅನಿರೀಕ್ಷಿತವಾದಂಥ ಒಂದು ಧನಲಾಭ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಬಹಳಷ್ಟು ರೀತಿಯಾದಂಥ ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಉದ್ಯೋಗದಲ್ಲಿ ಒಂದು ಒಳ್ಳೆ ಪ್ರಗತಿಯು ಕೂಡ ಇದೆ. ಇದು ಉದ್ಯೋಗದ ಕ್ಷೇತ್ರವಾದರೆ, ಇನ್ನು ನಿಮ್ಮ ವ್ಯಾಪಾರವನ್ನು ನೋಡೋಣ ಬನ್ನಿ. ನಿಮ್ಮ ವ್ಯಾಪಾರದಲ್ಲಿ ಅದರಲ್ಲೂ ಕೂಡ ವಿಶೇಷವಾಗಿ ಈ ಫುಡ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ವ್ಯಾಪಾರಸ್ಥರಿಗೆ, ಅಂಥವರಿಗೆ ವಿಶೇಷವಾದಂಥ ಲಾಭ. ಮತ್ತು ಕೃಷಿ ಮಿತ್ರರಲ್ಲಿ ವಿಶೇಷವಾಗಿ, ಓಕೆನಾ, ಕೃಷಿ ಚಟುವಟಿಕೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಅಂಥವರಿಗೆ ವಿಶೇಷವಾದಂಥ ಲಾಭ. ಕೃಷಿಗೆ ಸಂಬಂಧಪಟ್ಟಂಥ ಗೊಬ್ಬರ ಆಗಿರ್ಬೋದು, ವಿಶೇಷವಾಗಿ ಕೆಲವೊಂದು ಬೀಜಗಳನ್ನು ಕೊಡುವಂಥದ್ದಾಗಿರ್ಬೋದು ರೈತರಿಗೆ, ಅಂಥ ಒಂದು ಉತ್ಪನ್ನದಲ್ಲಿ ವ್ಯಾಪಾರದ ಮಾರಾಟದ ವ್ಯಾಪಾರಸ್ಥರಿಗೆ ವಿಶೇಷವಾದಂಥ ಲಾಭವನ್ನು ನೀವು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ಇನ್ನು ರೈತ ಬಾಂಧವರಲ್ಲಿ ಹೈನುಗಾರಿಕೆಯಲ್ಲಿ ಸಾಕಷ್ಟು ರೀತಿಯಾದಂಥ ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಮತ್ತು ರೇಷ್ಮೆ ಉದ್ದಿಮೆದಾರರಿಗೆ ವಿಶೇಷವಾದಂಥ ಲಾಭವೂ ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನೀವೇನು ಶ್ರಮವನ್ನು ಪಟ್ಟಿರ್ತೀರಲ್ಲ, ಆ ಶ್ರಮಕ್ಕೆ ತಕ್ಕಂಥ ಒಂದು ಒಳ್ಳೆ ಪ್ರತಿಫಲವನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಈ ತಿಂಗಳಿನಲ್ಲಿ ತುಲಾರಾಶಿಯವರಿಗೆ, ರೈತ ಬಾಂಧವರಿಗೆ ವಿಶೇಷವಾದಂಥ ಲಾಭ. ಇನ್ನು ಈ ಒಂದು ಉದ್ಯಮಕ್ಕೆ ಸಂಬಂಧಪಟ್ಟಂಗೆ IT ಸೆಕ್ಟರ್ನಲ್ಲಿ ಇರ್ತಕ್ಕಂಥವರಿಗೆ ಮತ್ತು ಇಂಡಸ್ಟ್ರಿಯಲ್ ಸೆಕ್ಟರ್ನಲ್ಲಿ ಇರ್ತಕ್ಕಂಥವರಿಗೂ ಕೂಡ ಸಾಕಷ್ಟು ರೀತಿಯಾದಂಥ ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಅದರಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಹಣದ ಒಳಹರಿವು ಬಹಳ ಉತ್ತಮವಾಗಿರ್ತದೆ. ಹಣಕಾಸಿನ ವಿಷಯದಲ್ಲಿ ಯಾವುದೇ ತೊಂದರೆ ಬರೋದಿಲ್ಲ. ವ್ಯಾಪಾರಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ರೀತಿಯಾದಂಥ ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಇನ್ನು ನಿಮ್ಮ ಒಂದು ಹಣಕಾಸಿನ ವಿಷಯದಲ್ಲಿ ನೋಡೋದಾದರೆ ನೋಡಿ, ನಿಮ್ಮ ಹಣಕಾಸಿನ ವಿಷಯದಲ್ಲಿ ಸಾಕಷ್ಟು ರೀತಿಯಾದಂಥ ಲಾಭ, ಅನಿರೀಕ್ಷಿತವಾದಂಥ ಒಂದು ಲಾಭವನ್ನು ಕಾಣುವಂಥ ಸಾಧ್ಯತೆ ಇದೆ. ಬರಬೇಕಾದಂತಹ ಹಣ ಸರಾಗವಾಗಿ ಬರುತ್ತೆ, ಅದರಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಮತ್ತು ಕೊಟ್ಟಂತಹ ಹಣ ಎಲ್ಲವೂ ಕೂಡ ಬಹಳಷ್ಟು ರೀತಿಯಾದಂತಹ ಲಾಭ. ಮತ್ತು ಪಾಲುದಾರಿಕೆಯಲ್ಲಿ ಏನು ವ್ಯಾಪಾರ ವ್ಯವಹಾರವನ್ನು ವಹಿವಾಟುಗಳನ್ನು ಮಾಡಿರ್ತೀರಲ್ಲ, ಆ ಹಣ ಏನಿದೆ ಬರುವಂತಹ ಸಾಧ್ಯತೆ ಇದೆ. ಅಂಥವರಿಗೆ ಸ್ವಲ್ಪ ಅನಿರೀಕ್ಷಿತವಾದಂತಹ ಒಂದು ಧನಲಾಭಗಳು ಉಂಟಾಗುವಂತಹ ಸಾಧ್ಯತೆ ಇದೆ. ಮತ್ತು ವಿಶೇಷವಾಗಿ ಏನು ನೀವು ಅಂದುಕೊಂಡಿರ್ತೀರಲ್ಲ, ಆ ಅಂದುಕೊಂಡಂಗೆ ನಿಮಗೆ ಒಂದು ಒಳ್ಳೆಯ ಮಾರ್ಜಿನ್ ಅನ್ನೋದು ನಿಮಗೆ ಸಿಗ್ತಾ ಇರುತ್ತೆ ಹಣಕಾಸಿನ ವಿಷಯದಲ್ಲಿ. ಮತ್ತು ಆದಷ್ಟು ಈ ತಿಂಗಳಿನಲ್ಲಿ ನೀವು ಸಾಲವನ್ನು ಮಾಡಲಿಕ್ಕೆ ಹೋಗಬೇಡಿ. ಯಾಕೆಂದರೆ ಈ ಫೆಬ್ರವರಿ ತಿಂಗಳಿನಲ್ಲಿ ನೀವು ಸಾಲ ಏನಾದರೂ ಮಾಡಿದ್ರೂ ಕೂಡ ಅದು ಬಹಳಷ್ಟು ರೀತಿಯಾದಂತಹ ತೊಂದರೆ ಇದೆ. ಮನೆ ಅಥವಾ ಮನೆ ಸಂಬಂಧಪಟ್ಟಿದ್ದೇನಾದರೂ ಸಾಲ ತಗೋತಾ ಇದ್ದರೆ ಅದಕ್ಕೆ ತಗೊಳ್ಳಿ, ಅಥವಾ ನೀವು ವಿಶೇಷವಾಗಿ ಅನವಶ್ಯಕವಾದಂತಹ ಸಣ್ಣ ಪುಟ್ಟ ಸಾಲವನ್ನು ತೆಗೆದುಕೊಳ್ಳಿಕ್ಕೆ ಹೋಗಬೇಡಿ. ಯಾಕೆಂದರೆ ನಿಮಗೆ ಈ ತಿಂಗಳು ಲಕ್ಷ್ಮೀ ತಾಯಿಯ ಕೃಪಾ ಕಟಾಕ್ಷ ಬಹಳಷ್ಟು ಚೆನ್ನಾಗಿದೆ. ಹಾಗಾಗಿ ಅದರಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ ಅನ್ನೋದನ್ನು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ನಿಮ್ಮ ವೈವಾಹಿಕ ಜೀವನದಲ್ಲಿ ಕಂಡಂಥ ಕನಸುಗಳೆಲ್ಲ ನಿಜವಾಗಿಯೂ ಆಗತ್ತೆ. ಅಂದರೆ ಕೆಲವರಿಗೆ ಮಕ್ಕಳಾಗಿರೋದಿಲ್ಲ, ಅದನ್ನು ಬಹಳಷ್ಟು ದಿನಗಳಿಂದ ಕೊರಗ್ತಾ ಇರ್ತೀರ ವೈವಾಹಿಕ ಜೀವನದಲ್ಲಿ. ನೀವೇನು ಆ ಕನಸು, ನಿಮ್ಮ ಕನಸಿನಲ್ಲಿ ಒಂದು ಮಗು ಆಗ್ತಾ ಇದೆ ಅಂತ ಹೇಳಿ ಕನಸು ಬೀಳುತ್ತಲ್ಲ, ಅದು ನಿಮಗೆ ನಿಜವಾಗಿಯೂ ಸತ್ಯ ಆಗತ್ತೆ. ಅದರಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ಸುಖ, ಶಾಂತಿ, ನೆಮ್ಮದಿಯಿಂದ ಇರುವಂಥ ಒಂದು ದಿನ ಆಗಿರುತ್ತೆ. ಮತ್ತು ಬಹಳಷ್ಟು ಒಂದು 3-4 ವರ್ಷಗಳಿಂದ ಸಂತಾನ ಪ್ರಾಪ್ತಿ ಅನ್ನೋದಾಗಿರೋದಿಲ್ಲ, ಅಂಥವರಿಗೆ ಸಂತಾನದ ಫಲದ ಯೋಗಗಳು ಕೂಡಿಕೊಂಡು ಬರುವಂಥ ಸಾಧ್ಯತೆಯು ಕೂಡ ಇದೆ. ಇದರಿಂದ ಕುಟುಂಬದೊಂದಿಗೆ ಸುಖ, ಶಾಂತಿ, ನೆಮ್ಮದಿ ಹಾಗೂ ಆಶ್ಚರ್ಯಕರ ಹಾಗೂ ಶುಭ ಸುದ್ದಿಯನ್ನು ಕೇಳುವಂತಹ ಸಾಧ್ಯತೆಯು ಕೂಡ ಇದೆ. ಇನ್ನು ವಿಶೇಷವಾಗಿ ನಿಮ್ಮ ಲವ್ ಜೀವನದಲ್ಲಿ, ಅಂದರೆ ನೀವು ತುಂಬ ಇಷ್ಟಪಡ್ತಾ ಇರ್ತಕ್ಕಂತಹ ಸ್ತ್ರೀ ಒಟ್ಟಿಗೆ ಬಹಳಷ್ಟು ರೀತಿಯಾದಂಥ ಲವಲವಿಕೆಯಿಂದ ಇರ್ತೀರ. ಹಾಗಾಗಿ ನಿಮ್ಮ ಪ್ರೇಯಸಿ ಅಥವಾ ನಿಮ್ಮ ಪ್ರಿಯಕರ ಕೆಲವೊಂದು ಶಾಕಿಂಗ್ ಸುದ್ದಿಗಳನ್ನು ಕೊಡುವಂತಹ ಸಾಧ್ಯತೆಯು ಕೂಡ ಇದೆ. ಅಂದರೆ ಮನೆಯಲ್ಲಿ ಒಪ್ಪಿಸಿ ವಿವಾಹ ಆಗುವಂಥ ಒಂದು ಶಾಕಿಂಗ್ ಸುದ್ದಿಗಳು ನೀವು ಕೇಳುವಂಥ ಒಂದು ಸಂದರ್ಭಗಳು ಕೂಡ ಬರುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ನಿಮ್ಮ ಆರೋಗ್ಯದಲ್ಲಿ ನೋಡಿದಾಗ, ವಿಶೇಷವಾಗಿ ನಿಮ್ಮ ಆರೋಗ್ಯದಲ್ಲಿ ಬಹಳಷ್ಟು ರೀತಿಯಾದಂತಹ ಸಮಾಧಾನಕರವಾಗಿರಲಿದೆ. ಅಂದರೆ ಆರೋಗ್ಯದಲ್ಲಿ ಯಾವುದೇ ರೀತಿಯಾದಂಥ ಏರುಪೇರು ಇಲ್ಲದೆ ಎಲ್ಲ ರೀತಿಯಲ್ಲೂ ಕೂಡ ಬಹಳಷ್ಟು ರೀತಿಯಾದಂಥ ಉತ್ತಮದಾಯಕವಾಗಿದೆ ಅನ್ನೋದು ಈ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆರೋಗ್ಯದಲ್ಲಿ ಮತ್ತು ವಿಶೇಷವಾಗಿ ನಿಮಗೆ ಆರೋಗ್ಯದಲ್ಲಿ ಉತ್ತಮದಾಯಕವಾಗಿದೆ, ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಮತ್ತು ಸ್ವಲ್ಪ ಆದಷ್ಟು ಈ ಫ್ಯಾಟ್ ಬಗ್ಗೆ ದೇಹವನ್ನು ಕರಗಿಸ್ಬೇಕು ಅಥವಾ ಅತಿ ಹೆಚ್ಚು ವ್ಯಾಯಾಮವನ್ನು ಮಾಡಬೇಕು ಅನ್ನುವಂಥ ಒಂದು ಮನಸ್ಸಿನಲ್ಲಿ ಸೇರಿಕೊಂಡಿರುತ್ತೆ. ಹಾಗಾಗಿ ಇದರಿಂದ ಸ್ವಲ್ಪ ಅತಿಯಾದಂಥ ಒಂದು ವೆಯ್ಟ್ ಆಗಿರೋದ್ರಿಂದ ಸ್ವಲ್ಪ ಹೇಗಾದರೂ ಮಾಡಿ ಆಹಾರದ ಸೇವನೆಯ ಕ್ರಮವನ್ನು ನಿಲ್ಲಿಸಿ ಒಂದು ಒಳ್ಳೆ ರೀತಿಯಲ್ಲಿ ಆಹಾರದ ಕಡೆಗೆ ಸ್ವಲ್ಪ ಒಲವನ್ನು ತೋರಿಸುವಂಥ ನಿಮ್ಮ ಮನಸ್ಸು ಈ ತಿಂಗಳಿನಲ್ಲಿ ಬರುವಂಥ ಸಾಧ್ಯತೆ ಕೂಡ ಇರತಕ್ಕಂಥದ್ದು. ಹಾಗಾಗಿ ಸ್ವಲ್ಪ ಸ್ವಲ್ಪ ಈ ಒಂದು ಕರುಳಿಗೆ ಸಂಬಂಧಪಟ್ಟಂತೆ ಏನಾದರೂ ತೊಂದರೆ ಇದ್ದರೆ ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ಮತ್ತು ವಿಶೇಷವಾಗಿ ಮತ್ತು ಅಧಿಕವಾದಂಥ ರಕ್ತದೊತ್ತಡ ಇದ್ದರೆ ಅವರು ಸ್ವಲ್ಪ ಜಾಗ್ರತೆಯಿಂದ ಇರಬೇಕು ಅನ್ನೋದನ್ನ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು.
ಇಷ್ಟು ತುಲಾರಾಶಿಯ ಒಂದು ಫೆಬ್ರವರಿ ತಿಂಗಳ ಒಂದು ಫಲಾನುಫಲಗಳು. ವೀಕ್ಷಕರೇ, ಓಂ ಲಕ್ಷ್ಮೀನಾರಾಯಣಾಯ ನಮಃ ಎಂದು ಕಮೆಂಟ್ ಮಾಡಿ. ನಿಮಗೆ ಈ ತಿಂಗಳ ಪೂರ್ತಿ ಬಹಳಷ್ಟು ಶುಭವನ್ನು ತಂದುಕೊಡುತ್ತದೆ. ಓಂ ನಮೋ ಲಕ್ಷ್ಮೀನಾರಾಯಣಾಯ ನಮಃ ಎಂದು ಕಮೆಂಟ್ ಮಾಡಿ. ನಿಮಗೆ ಈ ತಿಂಗಳ ಪೂರ್ತಿ ಅದೃಷ್ಟ ಫಲಗಳು ಬರುತ್ತೆ. ಇಷ್ಟು ಈ ಒಂದು ಫೆಬ್ರವರಿ ತಿಂಗಳ ಫಲಾನುಫಲಗಳು. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.